ಪರೀಕ್ಷೆಗೆ ಸಿದ್ಧರಾದರೂ ವಂಚಿತರಾಗಿ ಹೋರಾಟಕ್ಕೆ ಇಳಿದಿರ್ತಕ್ಕಂಥ ಎಲ್ಲ ನನ್ನ ಬಂಧುಗಳೇ, ಸಭೆಯ ವೇದಿಕೆಯಲ್ಲಿ ಆಸೀನರಾಗಿರ್ತಕ್ಕಂಥ ಭಾರತೀಯ ಜನತಾ ಪಕ್ಷದ ಅಧ್ಯಕ್ಷರು ಮುಖಂಡರಾದ ವಿಜೇಂದ್ರ ಅವರೇ, RPI ಪಕ್ಷದ ರಾಷ್ಟ್ರೀಯ ಕಾರ್ಯಾಧ್ಯಕ್ಷರಾಗಿರ್ತಕ್ಕಂಥ ವೆಂಕಟಸ್ವಾಮಿ ಅವರೇ, ರೈತ ಸಂಘದ ಹೋರಾಟಗಾರರು ಪ್ರಮುಖರಾದ ಚಂದ್ರಶೇಖರ್ ಕೋಡಿಹಳ್ಳಿ ಅವರೇ, ಶಾಸಕರು ಬಿಜೆಪಿ ಯುವ ಮೋರ್ಚಾದ ಅಧ್ಯಕ್ಷರು ಆಗಿರ್ತಕ್ಕಂಥ ಧೀರಜ್ ಮುನಿರಾಜರವರೇ, ಎನ್ ಮೂರ್ತಿಯವರೇ, ರಾಜಗೋಪಾಲ್ರವರೇ, ಮುನಿಯಪ್ಪ ಅವರೇ, ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲ ಸಂಘಟನೆಗಳ ಮುಖಂಡರೇ, ಎಲ್ಲರಿಗೂ ನನ್ನ ನಮಸ್ಕಾರಗಳು. ಸರ್ಕಾರ ಯುವಕರನ್ನ ಗುರುತಿಸಿ ಅವರ ಯೋಗ್ಯತೆಗೆ ತಕ್ಕ ಕೆಲಸವನ್ನ ಕೊಡಬೇಕು. ಅದಕ್ಕಾಗಿಯೇ ಕರ್ನಾಟಕ ಲೋಕಸೇವಾ ಆಯೋಗದ ಮುಖಾಂತರ ಆಗಿಂದಾಗ್ಗೆ ಪರೀಕ್ಷೆಗಳನ್ನು ಕೂಡ ಮಾಡ್ತಾರೆ. ಆದರೆ ಈ ಸರ್ಕಾರ ಕೆಲಸ ಕೊಡೋದ್ರ ಬದಲು ಫ್ರೀಡಂ ಪಾರ್ಕ್ನಲ್ಲಿ ಕುಳಿತು ನೀವು ಕೆಲಸ ಮಾಡುವಂತ ಪರಿಸ್ಥಿತಿಗೆ ತಂದಿಟ್ಟಿದೆ. ಪ್ರತಿ ಸಾರಿಯೂ ಹೀಗೆ ಆಗ್ತದೆ. 4-5 ತಿಂಗಳುಗಳ ಮುಂಚೆ ನಿಮ್ಮ ಹಾಗೆ ಪ್ರಿಲಿಮಿನರಿಗೆ ಯಾರ್ಯಾರು ಪರೀಕ್ಷೆಯನ್ನು ಬರೆದಿದ್ರು, ಆಗಲೂ ಕೂಡ ಅವರಿಗೆ ಅನ್ಯಾಯ ಆಗಿದ್ದು, ಇದೇ ಫ್ರೀಡಂ ಪಾರ್ಕ್ನಲ್ಲಿ ಅವರು ಕೂಡ ಹೋರಾಟಗಳನ್ನು ಪ್ರಾರಂಭ ಮಾಡಿದ್ರು. ಅದರಲ್ಲಿ ಅನೇಕರು ನೀವು ಕೂಡ ಇರಬಹುದು. ಆವತ್ತು ನಮ್ಮ ಅಧ್ಯಕ್ಷರಾಗಿರ್ತಕ್ಕಂಥ ವಿಜಯೇಂದ್ರ ಮತ್ತು ನಾವು ಕೂಡ ಆವತ್ತಿನ ನಿಮ್ಮ ಕಾರ್ಯಕ್ರಮದಲ್ಲಿ ನಾವು ಕೂಡ ಭಾಗಿಯಾಗಿದ್ವಿ. ಭವಿಷ್ಯ ಪದೇ ಪದೇ ತಪ್ಪು ಮಾಡೋದಿಲ್ಲ ಸರ್ಕಾರ ಅಂತ ನಾವು ಅಂದುಕೊಳ್ತೇವೆ. ಆದರೆ ತಪ್ಪು ಮಾಡೋದೇ ಒಂದು ರೀತಿಯ ಅವರ ಕೆಲಸ ಆಗೋಗಿದೆ. ಕಳೆದ ಬಾರಿ 57 ಪ್ರಶ್ನೆಗಳು ಕನ್ನಡದಲ್ಲಿ ತಪ್ಪಾಗಿ ಮುದ್ರಿತವಾಗಿದ್ದನ್ನ ಆವತ್ತು ಪರೀಕ್ಷೆ ಬರೆದಿರ್ತಕ್ಕಂಥ ಮಿತ್ರರೆಲ್ಲರೂ ಕೂಡ ವಿರೋಧ ಮಾಡಿದ್ರು, ಪ್ರತಿಭಟನೆ ಮಾಡಿದ್ರು, ಸರ್ಕಾರದ ಗಮನ ಸೆಳೆದಿದ್ರು. ಆದರೂ ಕೂಡ ಸರ್ಕಾರ ಅದಕ್ಕೆ ಸೊಪ್ಪಾಕಲಿಲ್ಲ. ಈ ಸಾರಿಯೂ ಕೂಡ 36 ಅಥವಾ 37 ಪ್ರಶ್ನೆಗಳು ತಪ್ಪಾಗಿ ಮುದ್ರಿತವಾಗಿದೆ ಕನ್ನಡದಲ್ಲಿ. ಆದರೆ ಕೆಲವರಿಂದ ನಾನು ಕೇಳ್ಪಟ್ಟೆ, ಯಾರು ಪತ್ರಿಕೆಯನ್ನ ಕನ್ನಡದಲ್ಲಿ ಮಾಡ್ತಾರೋ ಅಥವಾ ಇಂಗ್ಲಿಷ್ನಲ್ಲಿ ಮಾಡ್ತಾರೋ ಅವರ ಹೆಸರು ಜ್ಞಾನೇಂದ್ರ ಕುಮಾರ್ ಅಂತ ನೀವೇ ಮೆನ್ಷನ್ ಮಾಡಿದ್ದೀರಿ. ಬಟ್ ಅವರಿಗೆ ಜ್ಞಾನ ಇದೆಯಾ ಅಂತ ಪರೀಕ್ಷೆ ಮಾಡಬೇಕು ಒಂದ್ಸಾರಿ. ಅವರ ಜ್ಞಾನವನ್ನ ಸ್ವಲ್ಪ ಪರೀಕ್ಷೆ ಮಾಡಬೇಕು. ಒಂದು ಸಮಯ ಅವರಿಗೆ ಜ್ಞಾನ ಇಲ್ಲ ಅಂದ್ರೆ ಬೇರೆ ಜ್ಞಾನ ಇರ್ತಕ್ಕಂಥವ್ರನ್ನ ತಂದು ಆ ಸ್ಥಳದಲ್ಲಿ ಕೂಡಿಸ್ಬೇಕು. ನಾನು ಹೇಳ್ತಕ್ಕಂಥದ್ದು, ಪ್ರಶ್ನೆ ಪತ್ರಿಕೆಯನ್ನ ಮೊದಲು ನೀವು ಕನ್ನಡದಲ್ಲಿ ಮಾಡಿ. ಯಾಕೆಂದ್ರೆ ಇದು ಕರ್ನಾಟಕ. ಮಾತೆತ್ತಿದ್ರೆ ಕನ್ನಡದ ಪರವಾಗಿ ಮಾತಾಡ್ತಾರೆ ಮುಖ್ಯಮಂತ್ರಿಗಳು, ಮಂತ್ರಿಗಳು. ಅನೇಕ ಮಂತ್ರಿಗಳಿಗೆ ಕನ್ನಡನೇ ಸರಿಯಾಗಿ ಬರೋಲ್ಲ. ಟಿವಿನಲ್ಲಿ ಕೂಡ ಬಂದ್ಬಿಟ್ಟಿದೆ ಅದು, ನಮ್ಮ ಮಂತ್ರಿಗಳಿಗೆ ಕನ್ನಡ ಬರಲ್ಲ ಸರಿಯಾಗಿ ಅಂತ. ಇಂಥ ಪರಿಸ್ಥಿತಿಯನ್ನು ಇಟ್ಕೊಂಡು ನೀವು ಆಂಗ್ಲ ಭಾಷೆಯಲ್ಲಿ ಪ್ರಶ್ನೆ ಪತ್ರಿಕೆಯನ್ನ ಮಾಡಿ ಗೂಗಲ್ನಲ್ಲಿ ಅದನ್ನ ತರ್ಜುಮೆ ಮಾಡ್ತೀರಿ. ಯಾಕೆ ಕನ್ನಡ ಗೊತ್ತಿರೋರು ನಿಮ್ಮ ಸರ್ಕಾರದಲ್ಲಿ ಯಾರು ಇಲ್ವಾ? ಒಂದು ಸಮಯ ಇಲ್ಲ ಅಂತಂದ್ರೆ ಹೇಳಿ, ಬೇಕಾದ್ರೆ ನಾವ್ ಯಾರನ್ನಾದ್ರೂ ಕಳಿಸ್ಕೊಡ್ತೀವಿ. ಪರಿಸ್ಥಿತಿ ಈಗಿರುವಾಗ ಕನ್ನಡದಲ್ಲಿ ಮೊದಲು ಮಾಡಿ. ನೀವು ಅದನ್ನ ಗೂಗಲ್ಗಾದ್ರೂ ಹಾಕೊಳ್ಳಿ, ಹಾಳಾಗೋಗ್ ಮಾಡ್ಕೊಳ್ಳಿ, ನಮ್ಗೆ ಯಾಕೆ? ಇಂಗ್ಲಿಷ್ನಲ್ಲಿ ಬರ್ಕೊಳ್ಳೋರು ಬರ್ಕೊಳ್ಳಿ, ಮೊದಲು ಕನ್ನಡವನ್ನು ಸರಿ ಮಾಡಿ. 37 ಪ್ರಶ್ನೆಗಳಲ್ಲಿ ಈಗ ತಪ್ಪಾಗಿ ಮುದ್ರಿತವಾಗಿದ್ರೆ ಅದನ್ನ ಯಾರಾದರೂ ಸರಿಯಾಗಿ ಉತ್ತರ ಮಾಡದೇ ಇದ್ರೆ, ಒಂದು ಮಾರ್ಕ್ ಕಡಿಮೆ ಆದ್ರೂ ಕೂಡ ಸಾವಿರಾರು ಅಂಕೆ ಅವರು ತಳಗಡೆ ಹೋಗ್ಬಿಡ್ತಾರೆ. ಮತ್ತೆ ಯುವಕರಿಗೆ ನೀವೇನು ಮಾಡ್ದಂಗಾಯ್ತು? ಈ ಸಾರಿ ಪರೀಕ್ಷೆ ಮಾಡೋದು, ಇದರಲ್ಲಿ ಅನೇಕರು ಬಿದ್ದೋಗ್ತಾರೆ, ಮತ್ತೆ ಅವರೇ ಮತ್ತೆ ಪ್ರಯತ್ನ ಮಾಡಬೇಕು. ಅಷ್ಟೊತ್ತಿಗೆ ಇನ್ನೊಂದು ಪರೀಕ್ಷೆ ಬರೋಷ್ಟೊತ್ತಿಗೆ ಅನೇಕರಿಗೆ ಆ ವಯಸ್ಸೇ ಆಗೋಗಿರ್ತದೆ, ಅವರು ನಿಮ್ಮ ಪರೀಕ್ಷೆಗೆ ಬರಕ್ ಸಾಧ್ಯ ಇಲ್ಲ, ಕೆಲಸವನ್ನೇ ಕಳ್ಕೊಂಡು ಬಿಡ್ತಾರೆ. ಇಂಥ ಪರಿಸ್ಥಿತಿಗೆ ಒಂದು ಸರ್ಕಾರ ಪರಿಹಾರವನ್ನ ಕಂಡಿಡ್ಕೊಳ್ಬೇಕಾಗಿತ್ತು, ಇದುವರೆಗೂ ಇಲ್ಲ. ಅದಾದ ಮೇಲೆ ನಾನು ನೋಡಿದೆ, ಈ ಕನ್ನಡದ ಕೊಲೆ ಮಾಡ್ತಕ್ಕಂಥ ಈ ಸರ್ಕಾರ ಇದು, ಈ ಕನ್ನಡದ ಕೊಲೆ ಮಾಡುವಂತದ್ದನ್ನ ಮೊದಲು ನಿಲ್ಲಿಸ್ರಿ ನೀವು.
ನೀವು ಬೇರೆ ಬೇರೆ ಕೊಲೆ ಮಾಡ್ತೀರಿ, ಅದನ್ನು ನಾನು ಈ ವೇದಿಕೆಯಿಂದ ಕೇಳಕ್ ಹೋಗೋದಿಲ್ಲ. ಆದ್ರೆ ಕನ್ನಡದ ಕೊಲೆ ಮಾಡ್ತೀರಿ. ಆದ್ರೆ ಇಲ್ಲಿ ನೆರೆದಿರ್ತಕ್ಕಂಥ ಮುಖಂಡರುಗಳಾಗಿರ್ಲಿ ಅಥವಾ ವಿದ್ಯಾರ್ಥಿಗಳಾಗಿರ್ಲಿ, ನೋಡಿ, ಕನ್ನಡದ ಬಾವುಟಗಳನ್ನ ಹಿಡಿದು ಕನ್ನಡದ ಅಸ್ಮಿತೆಯನ್ನ ಪ್ರಶ್ನೆ ಮಾಡತಕ್ಕಂಥ ರೀತಿಯಲ್ಲಿ ಬಂದಿದ್ದಾರೆ. ನಿಮಗೆ ಕನ್ನಡ ಬರೋದಿಲ್ಲ ಅಂದ್ರೆ, ನಿಮ್ಮ ಕನ್ನಡಕ್ಕೆ ಕೊಡುಗೆ ಇಲ್ಲ ಅಂದ್ರೆ ಸರ್ಕಾರ ನೀವು ಯಾತಕ್ಕೆ ಮಾಡ್ತಿದ್ದೀರಿ? 3 ತಿಂಗಳ ಮುಂಚೆ, 3 ತಿಂಗಳಲ್ಲಿ 2 ತಿಂಗಳಾಯ್ತು, PDO ಪರೀಕ್ಷೆ ಕೂಡ ನಡೆಯಿತು. ಗುಲ್ಬರ್ಗಾದಿಂದ ನನಗೆ ಒಂದು ಫೋನ್ ಕರೆ ಬಂತು, ಅಣ್ಣ ಇಲ್ಲಿ ಆಕ್ಸ್ಫರ್ಡ್ ಸ್ಕೂಲ್ನಲ್ಲಿ ನಮಗೆ ಪ್ರಶ್ನೆ ಪತ್ರಿಕೆಗಳೇ ಕೊಟ್ಟಿಲ್ಲ, ಈಗಾಗಲೇ 2 ತಾಸು ತಡ ಆಗಿದೆ, 24 ಜನ ಒಂದೊಂದು ರೂಮ್ನಲ್ಲಿ ಹಾಕಿದ್ದಾರೆ, ನಮಗೆ ಕೇವಲ 12 ಪ್ರಶ್ನೆ ಪತ್ರಿಕೆಗಳನ್ನು ಮಾತ್ರ ಎತ್ಕೊಂಡು ಬಂದಿರ ಅಂತ. ಅದಾದ್ಮೇಲೆ ಕೊಡ್ಲಿಕ್ಕಾಗ್ಲಿಲ್ಲ ಅವ್ರಿಗೆ. ಅವ್ರನ್ನೆಲ್ಲ ಊಟಕ್ಕೆ ಕಳಿಸಿದ್ರು. ಊಟ ಅಂತಂದ್ರೆ ಹೊರಗಡೆಗೆ ಹೋಗ್ಬೇಡಿ ಊಟಕ್ಕೆ, ನಾವೇ ತರಿಸ್ತೀವಿ, ಇಲ್ಲೇ ಊಟ ಮಾಡಿ, ಇನ್ನೊಂದು 1 ತಾಸಿನಲ್ಲಿ ನಿಮಗೆ ಪತ್ರಿಕೆಗಳನ್ನು ಕೊಡ್ತೀವಿ ಅಂತಂದ್ರು. ಕೊನೆಗೆ ಅದು ಆಗ್ಲೇ ಇಲ್ಲ. ಅವರೆಲ್ಲರೂ ಬೀದಿಗಿಳಿದು ಹೋರಾಟ ಮಾಡಿದ್ರು. ಆದ್ರೂ ಕೂಡ ಈ ಮಂಡು ಸರ್ಕಾರ ಏನ್ ಹೇಳ್ತು ಅಂದ್ರೆ, ಇಲ್ಲ ಸರಿಯಾಗೇ ಬಂದಿದೆ, ಬರುವಾಗ ತಡ ಆಗಿದೆ ಅಂತ. ಆದ್ರೆ ಮಾಡಿದ ಲೋಪಗಳಿಗೆ ಸಮಜಾಯಿಸಿ ಕೊಡೋದನ್ನೇ ಮಾಡ್ತದೆ ಹೊರತು ಈ ಸರ್ಕಾರ ತಪ್ಪುಗಳನ್ನು ಸರಿಪಡಿಸೋಣ, ಯಾರು ಅವ್ರಿಗೆ ಅನ್ಯಾಯ ಆಗದೆ ಇರಲಿ, ಆ ಯುವಕರು ಕೆಲಸಕ್ಕೆ ಹೋಗ್ಲಿ ಅಂತಕ್ಕಂಥ ಒಂದು ಇದೇ ಇಲ್ಲ ಇವರಿಗೆ. ಆ ಕಾರಣದಿಂದ ನಾನು ಹೆಚ್ಚು ಸಮಯವನ್ನು ತೆಗೆದುಕೊಳ್ಳಕ್ ಹೋಗುವುದಿಲ್ಲ. ನೀವೇನು ಯುವಕರೆಲ್ಲ ಬಂದಿದ್ರಿ, ಮಾನ್ಯ ಅಧ್ಯಕ್ಷರನ್ನ ನಮ್ಮ ವಿಜಯೇಂದ್ರ ಅವರನ್ನ ಕೇಳಿದ್ರಿ, ನನ್ನನ್ನು ಕೂಡ ಭೇಟಿ ಮಾಡಿದ್ರಿ. ನಾವಿವತ್ತು ಇಡೀ ಪಕ್ಷವಾಗಿ ನಿಮ್ಮ ಸಹಕಾರಕ್ಕೆ, ನಿಮ್ಮ ಜೊತೆಯಲ್ಲಿ ನಿಲ್ಲಕ್ಕೆ ನಾವು ಬಂದಿದ್ದೇವೆ. ಇಡೀ ಪಕ್ಷವಾಗಿ ಬಂದಿದ್ದೇವೆ. ಯಾವುದೇ ಕಾರಣಕ್ಕೆ ನಿಮಗೆ ಅನ್ಯಾಯ ಆಗುವುದನ್ನು ನಾವು ಸಹಿಸಿಕೊಳ್ಳೋದಿಲ್ಲ. ಅಧಿಕಾರ ಇರುತ್ತೆ ಹೋಗುತ್ತೆ. 1.5 ವರ್ಷದಿಂದ ನಾವು ಕೂಡ ಅಧಿಕಾರದಲ್ಲಿದ್ವಿ. ಸಣ್ಣ ಪುಟ್ಟ ತಪ್ಪುಗಳಾಗೋದು ಸಹಜ. ಆದ್ರೆ ತಿದ್ದುಕೊಳ್ಬೇಕು ಅಂತಕ್ಕಂಥ ಒಂದು ಇದು ಪ್ರಜ್ಞೆ ಸರ್ಕಾರಕ್ಕೆ ಇರಬೇಕಲ್ಲ. ಆದ್ರೆ ನಾವು ಆಶ್ವಾಸನೆ ಕೊಡ್ತೇವೆ, ನಿಮ್ಮ ಹೋರಾಟ ಎಲ್ಲಿಯವರೆಗೂ ನಡೀತದೋ ಈ ತಪ್ಪುಗಳನ್ನ ತಿದ್ದುಕೊಂಡು ಈ ಸರ್ಕಾರ ನಿಮಗೆ ನ್ಯಾಯ ಕೊಡುವವರಿಗೆ ನಮ್ಮ ಅಧ್ಯಕ್ಷರು ನಾವು ಎಲ್ಲರೂ ಕೂಡ ಸೇರಿ ಪಕ್ಷವಾಗಿ ನಿಮ್ಮ ಜೊತೆಯಲ್ಲಿ ನಿಲ್ತೇವೆ ಅಂತಕ್ಕಂಥ ಆಶ್ವಾಸನೆಯೊಂದಿಗೆ ನನ್ನ ಮಾತುಗಳಿಗೆ ಮುಕ್ತಾಯ ಮಾಡ್ತೇನೆ. ನಮಸ್ಕಾರ.
ಮತ್ತು ಕರ್ನಾಟಕ ಭಾರತೀಯ ಜನತಾ ಪಾರ್ಟಿ ಅಧ್ಯಕ್ಷರು, ನಮ್ಮ ನಿಮ್ಮ ಯುವ ನಾಯಕರು BY ವಿಜಯೇಂದ್ರನವರಿಗೆ ಈ ವಿಷಯದ ಕುರಿತು ಮಾತಾಡಬೇಕೆಂದು ಕೇಳಿಕೊಳ್ತಾ ಇದ್ದೀನಿ. ದಯವಿಟ್ಟು ಚಪ್ಪಾಳೆ ಮುಖಾಂತರ ಕರೆಸಿ.